ಬಾ ನೀನು. ಏನಾರ ಆಗೈತಿ ನಿನಗ? ಕಾಲೇಜ್ ಹೋಗು ಒಲ್ಲೆಂತಿ, ಮನೆ ದವಾಖಾನೆ ಕರ್ಕೊಂಡ್ ಹೋಗ್ತಾರಂದ್ರ ಅದಕ್ಕೂ ಒಲ್ಲೆಂತಿ. ಅಲ್ಲ, ಅಲ್ಲಿ ಬಂದೋಗಿ ನಿನಗೆ ಏನ್ರ ಆಗೈತಿ?
ಅಕ್ಕ, ನಾ ಯಾ ಕಾಲೇಜು ಅಲ್ಲೇ ಏನು ಅಲ್ಲೇ, ನಾ ನಿನ್ ಜೊತೆ ನಿಮ್ಮೂರಾಗ ಬಂದಿರ್ತೇನೆ.
ಏನಂದಿ? ನಮ್ ಊರಿಗೆ ಬರ್ತೀಯ? ನೀ ಏನ್ರ ನಮ್ ಊರಿಗೆ ಬಂದಿ ಅಂತಂದ್ರ ನಿಮ್ಮ ಮಾವ ಸ್ವಲ್ಪ ರೀತಿಯಾಗಿ ಇರ್ತಾನ ನಾವ.
ಅದೆಲ್ಲ ನಂಗ್ ಗೊತ್ತಿಲ್ಲ ಅಕ್ಕ, ನಾ ಕಾಲೇಜ್ ಹೋಗಲ್ಲ, ಒಟ್ಟ ನಂಗ್ ನಿಮ್ ಊರಾಗ ಬಂದಿರ್ಬೇಕ ಅನ್ಸಾತೈತಿ.
ನೋಡುವ, ನೀ ಏನ್ ಸನ್ನೇಕಲ್ಲ ಈಗ ನಿನ್ ಮಾತ್ ಕೇಳಾಕ. ನೀನು ಮದುವೆ ವಯಸ್ಸಿಗೆ ಬಂದಿ, ಈಗ ನೀ ಅಲ್ಲಿ ಬಂದಿರೋದು ನಂಗೆ ಯಾಕ ಸರಿ ಅನ್ಸಂಗಿಲ್ಲ.
ನೀ ಹಿಂಗ ಮಾಡಕತ್ತಂದ್ರ ನಾ ಯಾರ ಮಾತು ಕೇಳೋದಿಲ್ಲ, ಸುಮ್ನ ನಿಮ್ ಊರಿಗ್ ಕರ್ಕೊಂಡ್ ಹೋಗ್ತಿಲ್ಲ ನನ್ನ.
ರುಕ್ಕು, ಹಿಂಗ್ ಯಾಕ್ರ ಹಠ ಮಾಡಾಕತ್ತೀಯ ನೀನ್?
ಅಕ್ಕ, ಅದೆಲ್ಲ ನಿನಗ್ ಗೊತ್ತಾಗಿಲ್ಲ, ನಿನ್ ಜೊತಿ ಮಾವು ಬಂದಿಲ್ಲ.
ಯಾಕ ಅವನೊಬ್ಬನ್ ಜೋಡ್ ಮಾಡಿ ಕರ್ಕೊಂಡ್ ಬರ್ಬೇಕಾಗಿತ್ತೆ ನಿನಗೆ? ನಿನಗ್ ಏನಾಗೈತೆ ಅಂತ ನಾ ಎದಿ ಹೊಡ್ಕೊಂಡ್ ಬಂದ್ರ ಮಾವನ್ ಕೇಳಾಕತ್ತಿಯಲ್ಲ.
ಅದೆಲ್ಲ ನನಗ್ ಗೊತ್ತಿಲ್ಲ, ಮಾವ ಬರ್ಬೇಕು, ನಾ ಮಾವನ್ ಮಾತಷ್ಟ ಕೇಳಕ್ಕಿ.
ನನಗಂತೂ ಸಾಕ್ ಸಾಕ ಹೋಗೈತ್ ನೋಡು. ನೀನು ಕೊಟ್ ಮನಿಗ್ ಹೋಗಕಿದ್ದಿ, ಹಿಂಗ್ಯಾಕರ ಮಾಡಾಕತ್ತಿ ಯಾರಿಗ್ ಗೊತ್ತು.
ನಾ ನಾ ಯಾಕ್ ಹಿಂಗ್ ಮಾಡಕತ್ತೇನೆ ಅನ್ನೋದು ಮಾವ ಬರ್ಲಿ, ಅವನ್ ಮುಂದನ ಹೇಳ್ತೇನೆ ನಾನ್.
ಏ ರುಕ್ಕು, ಬಾಯಿಲಿ. ಏಯ್, ನಾ ನಿನ್ ಸಂಬಂಧ ಬಂದಿನೀಗ. ಏನ್ ಹುಡುಗೈತಿದೆ?
ಮಾವ ಹಿಂಗೆ ಕಟಿಂಗ್ ಮಾಡ್ಸಿ ಅಪ್ಪ, ಚಂದ ಆಗಲ್ಲ, ನೀನು ಕೂದ್ಲಿದ್ರನ ಚಂದ, ಇನ್ನೊಮ್ಮಿಂದ ಹಿಂಗ್ ಕಟಿಂಗ್ ಮಾಡಿಸ್ಬೇಡ ನೋಡ್ ನೀನು.
ನಿನಗ್ ಏನಾಗೈತೆ ಅಂತೇಳಿ ಮಾತಾಡ್ಸಾಕ ಎದಿ ಹೊಡ್ಕೊಂಡ್ ಬಂದ್ರ ನಿನಗ ನಾನು ಕಟಿಂಗ್ ಚಿಂತೆ ಆತ. ನಿಮ್ಮ ಅಕ್ಕಗ್ ಬಡ್ಕೊಂಡೆ ರುಕ್ಕನ್ ಮಾತಾಡ್ಸಾಕ, ನಾನು ನಿನ್ ಜೋಡಿ ಬರ್ತಂತ. ಆಕೆ ಒಬ್ಬಾಕನೆ ಬಂದ್ ಹೋದ್ಲು. ಏನ ನನ್ ಮುಂದೆ ಏನ ಹೇಳ್ಬೇಕಂದ್ಯತ್ಲ? ಯಾಕ ಕಾಲೇಜ್ಗೂ ಬಾಳ ಹೋಗಲಾಗತ್ತ? ಏನ ಮನ್ಯಾಗ ದವಾಖಾನೆ ಕರ್ಕೊಂಡು ಹೋದ್ ಅದಕ್ಕೂ ಅಲ್ಲಿಂದ ಏನಾಗ್ಯದ ನಿನಗ?
ಹಾ ಶೂರ, ಏನು ಗೊತ್ತಿಲ್ಲ ನೋಡ್ ನಿನಗ, ನೀ ಮಾಡಿಟ್ಟಿದ್ದ ಇದು.
ಏ ರುಕ್ಕು, ಯಾಕೆ ಹಂಗ ಮಾತಾಡ್ತಿ? ಒಳಗ್ ಸುರೇಶದ ಎದ್ದಿದ್ದಾನ, ಏನ್ರ ತಿಳ್ಕೊತಾನ? ಇದು ಏನಾಗ್ಯದ ನಿನಗ? ಹ್ಮ್
ಮಾವ, ನಂಗ್ ಯಾಕೋ ಗೊತ್ತಿಲ್ಲ, ನಿಮ್ ಜೊತಿ ನಿಮ್ ಊರಾಗ ಬಂದಿರ್ಬೇಕ ಅನ್ಸಾಕತೈತಿ.
ಅಲ್ಲ ಏನವನು ಇದೊಳಗೆ ನಿಮಿತ್ತ ಆತ್ಲ. ನಾ ಏನಾರ ಯಾವ್ದಾರ ಹುಡುಗನ ಪ್ರೀತಿ ಮಾಡಿರ್ಬೇಕು, ಆ ವಿಷಯ ಮನ್ಯಾಗ ಹೇಳಬಾ ಮಾವ ಅಂತೇಳಿ ನಾನು ಕರ್ಸಾಕತ್ತ ನಾ ಮಾಡೀನಿ. ನೀನ್ ನೋಡಿದ್ರೆ ನಮ್ಮೂರಿಗೆ ಬಂದಿರ್ತೀನಿ ಅನ್ನಕತ್ತಿಲ್ಲ. ಅಲ್ಲಿ ಏನ್ ಮಾಡ್ತಿ? ನಿಮ್ ಮನ್ಯಾಗ ರಗಡ್ ಅನುಕೂಲ ಐತಿಲ್ಲ.
ಏ ನಿಂಗ್ ತಿಳಿದಿಲ್ ಬಿಡು ಮಾಮ, ನಾ ನಿಮ್ ಊರಿಗ್ ಬರೇಕಂದ್ರನ ಬರೇಕಿ ನೋಡ್.
ಅಲ್ಲ ರುಕ್ಕು, ನೀ ಈಗ ಹಠ ಮಾಡ್ತಿ, ನಾಳೆ ಮದಿವ್ಯಾಗ ಗಂಡ ಮನಿಗೆ ಹೋದ್ಮ್ಯಾಗ ಅವಾಗೂ ನಾ ಮನಿಗೆ ಬರ್ತೀನಿ ಅಂದ್ರ ಹೆಂಗ್ ನಡೀತೈತಿ? ಸುಮ್ ಇಲ್ಲೇ ತನಗ ಇರು.
ಮದಿವೆ?
ಹ್ಮ್ ಯಾಕ
ನಾ ಯಾರನ್ನು ಮದಿವೆ ಆಗಲ್ಪ. ನೀ ಅದಿಯಲ್ಲ?
ಇನ್ನ ಹುಡುಗಾಟ ಬಿಟ್ಟಿಲ್ಲಲ್ಲ? ಅದೇನೋ ಮಾವ ಸೊಸೆ ಅಂದ್ರ ಒಂದ್ ಹುಡುಗಾಟ ಇರ್ತೈತಿ. ಸುಮ್ಮ ಕೊಟ್ಟ ಮನಿಗ್ ಮದ್ವೆ ಆಗೋಗು. ಯಾರನಾರ ಪ್ರೀತಿದ ಮಾಡಾಕತ್ತೇನ ಮತ್ತೆ?
ಇಲ್ಲ.
ಹ್ಮ್ ಹಂಗೇನು ಇಲ್ಲ ಬಿಡು ನನ್ನ ಸೊಸಿ. ನಮ್ಮೂರಿಗೆ ಬರಾಕ ನೀ ಒಪ್ಕೊಂಡಿ, ನಾನು ಒಪ್ಕೋತೀನಿ.
ನಿಮ್ಮ ಅಕ್ಕ ಒಪ್ಕೋಬೇಕಲ್ಲ.
ಒಂದ್ ಸ್ವಲ್ಪ ಹೇಳಲ್ಲ.
ಇಲ್ಲಿ ಕಳಿಸಿದ್ದ ಹೆಚ್ಚಾಕಿ, ಇನ್ನು ರುಕ್ಕು ಬಂದು ನಮ್ಮ ಮನ್ಯಾಗ ಇರ್ತಾ ಅಂತ ನಿಮ್ಮ ಅಕ್ಕನ ಮುಂದೆ ಏನಾರ ಹೇಳಿದ್ನಾರ ದೊಡ್ಡ ಜಗಳನ ಮಾಡ್ತಾಳ. ನೀ ಏನೋ ನಮ್ಮ ಮನಿಗೆ ಬರ್ಬೇಕೈತಿ, ನಿನ್ನ ನಮ್ಮ ಮನಿಗೆ ಹೆಂಗ್ ಕರ್ಕೊಂಡು ಹೋಗುದು? ನನಗೂ ಬಾ ಖುಷಿ ಬಿಡು ನೀ ಬಂದ್ರ.
ನಾ ಬಂದ್ರ ಖುಷಿ ಐತಿ ಅಂತ ಹೇಳ್ದಿಲ್ಲ, ನಿನ್ ಜೊತೆನ ಕರ್ಕೊಂಡ್ ಹೋಗಂಗಾರಿ.
ಹ್ಮ್ ಅಲ್ ರುಕ್ಕು, ನಾ ಏನೋ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಹೋಗಿ ನಿಮ್ಮ ಅಕ್ಕಗೆ ಏನ್ರ ಹೇಳ್ಬೋದು. ಮನ್ಯಾಗ ಅತ್ತಿ ಮಾವ ಏನ್ ತಿಳ್ಕೊಳಕಿಲ್ಲ, ಅಲ್ಲ ಸುರೇಶ್ ಏನ್ ತಿಳ್ಕೊಳಕಿಲ್ಲ.
ಯಪ್ಪ ಪುಣ್ಯಾತ್ಮ, ಅವ್ರೇನು ತಿಳ್ಕೊಳಂಗಿಲ್ಲ. ಮೊದ್ಲು ನೀ ಕರ್ಕೊಂಡ್ ಹೋಗ ಗಟ್ಟ್ಯಾಗ.
ಹ್ಮ್ ಆಯ್ತು ತಗೋ. ಅಕ್ಕಗ ತಂಗಿ, ತಂಗಿಗ ಅಕ್ಕ ಇಬ್ರು ಜೋಡಾಗಿರಾಕತ್ರಿ. ಸೊ ಬ್ಯಾಗಿಗೆ ಏನ್ರ ಅದ ತಗೋ, ಹೋಗೋಣತ್ತ.
ಹೌದಾ?
ಹ್ಮ್
ಈಗ ತಗೊಂಬರ್ತೇನೆ.
ಆಯ್ತ, ಕರ್ಕೊಂಡು ಹೋದ್ರ ಆತ್.
ಮಾವ, ನಿಂಗ್ ಬಾಳ ಖುಷಿ ಆಗತೈತಿ ಇವತ್ತು.
ಹಾ ಯಾಕ?
ನಂಗ್ ನಿನ್ ಜೊತೆ ಊರಿಗ್ ಕರ್ಕೊಂಡ್ ಬಂದಿಲ್ಲ.
ನನಗೂ ಖುಷಿ ಐತ್ ಕರೆ, ಆದ್ರ ನಿಮ್ಮ ಅಕ್ಕ ಏನಂತಾಳೆ ಯಾರಿಗ್ ಗೊತ್ತು.
ಕೇಳೋಣ ಬಾ ಏನಂತ.
ಇದು ನಿಮ್ಮ ಅಕ್ಕ ಹಂಗ ಒಟ್ಟ ಒಟ್ಟ ಒದರ್ತೈತಿ. ಹ್ಮ್ ಅದೇನು ತಿಳ್ಕೊಬೇಡ. ಹ
ಮಾವ, ಮತ್ ನೀ ನಮ್ಮ ಅಕ್ಕನ್ ಮಾತ್ ಕೇಳಿ ವಾಪಸ್ ನನ್ ಊರಿಗೆ ಹೊಡ್ಸಿಯಾ ಮತ್ತ?
ಇಲ್ಲ ಬಾ. ಏ ಬಾಯ್ಲಿ ಒಳಗೆ ಏನ್ ಮಾಡತ್ತಿ?
ಏನ್ರ ಹೇಳುದು ಕೇಳುದು ಮಾಡ್ ಬರ್ತೀರಂತಂದ್ರ ಕರ್ಕೊಂಡ ಬಂದಿರಲ್ಲ ಆಕಿನ. ಕರ್ಕೊಂಡ್ ಬರಂಗಿದ್ರ ನಾನ ಕರ್ಕೊಂಡ್ ಬರ್ತಿದ್ನಲ್ಲ.
ಮಾವ,
ಏನಾಗಲ್ಲ, ಸುಮ್ ನಿಂದ್ರ. ಏನಿಲ್ಲ, ಎದಿ ಹೊಡ್ಕೊಂಡಂಗ್ ಮಾಡಿಲ್ಲ. ಬರತ್ತಿನಂತ ಒಂದ್ ಸಾವ್ನ ಅಳಕತ್ಲು. ಅತ್ತಿ ಮಾವು ಹೇಳಿಲ್ಲ, ಸುರೇಶ್ ಹೇಳಿಲ್ಲ, ಹಂಗ ಬ್ಯಾಗ್ ತೊಗೊಂತಾರ ಬಂದ್ಲ. ಇರ್ಲ ಒಂದ್ ನಾಲ್ಕ್ ದಿನ ಇದ್ದು ಹೋಲಿ, ಎದಿ ಹೊಡ್ಕೊಂಡಂಗ್ ಮಾಡ್ಯಾಳ.
ಏ ಮಾವ, ನಾಲ್ಕ್ ದಿನ ಅಲ್ಲ, ನಾ ಪೂರಾ ಇಲ್ಲೇ ಇರಾಕ ಬಂದಿರೋದು.
ಹ್ಮ್ ಈಗ ನಿಮ್ಮ ಅಕ್ಕನ ಸಮಾಧಾನ ಮಾಡಿ ಒಳಗಡೆ ಹೆಜ್ಜೆ ಇಡುನು ತಡಿ.
ಏ ರುಕ್ಕು, ಏನ್ ನಿಮ್ಮ ಮಾವನ್ ಜೋಡಿ ಗುಸು ಗುಸು ಮಾತಾಡಕತ್ತಿ ಅವಾಗಿಂದ? ಅಲ್ಲ, ನಿಂಗ್ ಬರ್ಬೇಡ ಅಂತ ಹೇಳಿನಿಲ್ಲ, ಮತ್ತ್ಯಾಕ್ ಬಂದ್ ನಿಮ್ಮ ಮಾವನ್ ಜೋಡಿ?
ಏ ಮಾವ ಹೇಳು.
ಏ ಯಾಕೆ ಭಯ ಮಾಡತ್ತಿ? ಬಾಗಲ್ಲ ನಿಂತ. ಮನೆ ಸಲ ಬಂದಾಗ ಹಂಗ ಮಾಡಿದೆ, ಅದಕ್ಕೆ ಎದಿ ಹೊಡ್ಕೊಂಡು ಹೋಗಿತ್ತು. ಈಗ ಕರ್ಕೊಂಡ್ ಬಂದಿನಿ, ಸಮಾಧಾನ ಮಾಡ್ಕೋ.
ಯಾಕ್ರಿ ನಗು ಹುಕ್ ಕೆರ್ಯಾಕತೈತಲ್ಲ?
ಏ ಅಕ್ಕ, ಈಗರ ಬಂದೇವಿ, ಆಗ್ಲೇ ಮಾವನ್ ಕೂಡ ಜಗಳ ಮಾಡತ್ತಿಯಲ್ಲ. ನೀವೇನ್ರ ಮಾಡ್ಕೋರಿ, ನಾ ಒಳಗ್ ಹೋಗ್ತೇನೆ.
ಏ ರುಕ್ಕು, ನೀವೆಲ್ಲ ಹೊಂಟಿರಿ? ಹಂಗ ಹಿಂದ ಹೊಂಟ್ ಬಿಟ್ರಲ್ಲ ಆಕಿನಿಂದ.
ಅಕ್ಕಿ ಬಾಳ ಎದಿ ಹೊಡ್ಕೊಂಡಂಗ್ ಮಾಡ್ಯಾಳ, ಅದೇನೋ ಕಿರಿಕಿರಿ ಮಾಡ್ಬೇಡ, ಸುಮ್ಮನೆ ನಾಲ್ಕು ದಿನ ಇರ್ಲಿ.
ಇವ್ರು ಮೊದ್ಲ ಇಬ್ರು ಸಜ್ಜಾಗೆ ಬಂದಂಗ ಕಾಣ್ತಾರ.
ಏನ್ ಮಾತಾಡಕತ್ತೀನಿ? ಅಕ್ಕಿ ನಿಮ್ಮ ಅಕ್ಕ ಅದಾಳ, ಅಕ್ಕನ ಜೀವನದಾಗ ಹಿಂಗ ಆಟ ಆಡೋದ?
ಅಣ್ಣ, ಅದ ನನಗ್ ಗೊತ್ತಿಲ್ಲ. ನನಗ್ ನಮ್ ಮಾವ ಬೇಕು, ನಾ ಅವನ್ನ ಮದ್ವೆ ಆಗ್ತೇನೆ.
ನಿಮ್ಮ ಮಾವ ಉಪಯೋಗ ಇಲ್ಲಾರ್ದ ಮನುಷ್ಯ ಅವ. ನಿಮ್ಮ ಅವನ ಬಗ್ಗೆ ನಿನಗೆ ಏನಾರ ಗೊತ್ತಾಯ್ತಂದ್ರ ನೀನ್ ಅವನ ಬಗ್ಗೆ ಅಸಹ್ಯ ಪಡ್ತಿ.
ನಮ್ ಮಾವ ಏನ್ ಅನ್ನೋದ್ ನನಗ್ ಗೊತ್ತೈತಿ. ನಮ್ಮ ಅಕ್ಕಗ್ ಹೋಗಿ ಹೇಳ್ರಿ, ನಾ ಅವ್ರನ್ನ ಮದ್ವೆ ಆಗೋದು ಅಂತ ಹೇಳಿ.
ನಿಮ್ಮ ಅಕ್ಕ ಯಾವ ಜನ್ಮದಾಗ ಏನ್ ಪಾಪ ಮಾಡಿದ್ಲು ಯಾರಿಗ್ ಗೊತ್ತ. ಎಲ್ಲಾ ತರದಿಂದ ಆಕಿಗೆ ಕಾಡಕತ್ತೈತಿ.
ನಮ್ಮ ಅಕ್ಕ ಕಾಡ್ಲಿ ಬಿಡ್ಲಿ, ನಮ್ಮ ಮಾವ ನನ್ ತಲೆ ಕೆಡ್ಸನ. ನನ್ನ ಗಂಡ ಅಂತಾದ್ರ ಅವನ.
ಹಾ, ನಿಮ್ಮ ಅವನ ಮದುವೆ ಆಕತಿ, ಆದ್ರೆ ನಿಮ್ಮ ಮಾವ ಹೆಂಗ ಅದಾನ ಅನ್ನೋದು ಸ್ವಲ್ಪ ವಿಚಾರ ಮಾಡಿ ತಿಳ್ಕೊಂಡು ಬಾ.
ಎಲ್ಲಾ ತಿಳ್ಕೊಂಡ ನಮ್ಮ ಅಕ್ಕನ್ ಮನಿ ಕಾಲಿಟ್ಟಿದ್ದ, ನಮ್ಮ ಅಕ್ಕನ್ ಮನಿ ಕಾಲಿಟ್ಟಿದ್ದ ನಮ್ಮ ಮಾವನ್ ಸಂಬಂಧ.
ನನಗೆ ನಾ ನಿಮ್ಮ ಅಕ್ಕನಂತಕ್ ಮಾತಾಡೋದಾಗೋದಿಲ್ಲ, ಅದು ನಿಮಗ್ ನಿಮಗ್ ಬಿಟ್ಟಿದ್ದ. ಆದ್ರ ಕಲ್ತಕ್ಕಾಗಿ ಈ ತರ ವಿಚಾರ ಮಾಡಬಾರ್ದಾಗಿತ್ತ.
ನಮ್ಮ ಮಾವನ್ ಹೆಂಗ್ ಪಡ್ಕೋಬೇಕನ್ನೋದ ನನಗ್ ಗೊತ್ತದ. ನಮ್ಮ ಮಾವನ್ ಊರಿಗ್ ಬಂದ್ರ ನಂಗೆ ಎಷ್ಟು ಖುಷಿ ಇರ್ತದ. ಆದ್ರ ಮಾವ ಮನ್ಯಾಗೂ ಇಲ್ಲ ಹೊಲ್ದಾಗೂ ಇಲ್ಲಲ್ಲ, ಎಲ್ಲೋಗ್ಯಾನ? ಯಾರವ ನೀನ?
ನಾ ಈ ಹೊಲಕ್ ಕೆಲ್ಸಕ್ ಬಂದೇನ್ರಿ.
ಹೌದನ? ನಮ್ ಮಾವನ್ ಎಲ್ರ ನೋಡಿಯೇನ? ಮುಂಜಾಲಿಂದ ಮನ್ಯಾಗೂ ಇಲ್ಲ ಇಲ್ಲೂ ಇಲ್ಲ.
ಇಷ್ಟು ತಕ ಇಲ್ಲೇ ಇದ್ರಿ, ಈಗ ಈಗೆಲ್ಲೋ ಹೋಗಿರ್ಬೇಕ ಅನಸ್ತತ್ರಿ.
ಅವನ್ ಜೊತೆ ಇರ್ಬೇಕಂತ ನಾ ಬಂದೇನಿ, ನಾನ್ ಬಿಟ್ಬಿಟ್ಟು ಅಡ್ಡಾಡ್ತಾನವ.
ನೀವ್ ಯಾರ? ಶಾರವಕ್ಕನ್ ತಂಗ್ಯಾನ?
ಹ್ಮ್, ಅವ್ರ ತಂಗಿನ. ಆದ್ರ ಮುಂದ ನಮ್ಮ ಮಾವನ್ ಮದಿವೆ ಆಗಕದೇನ.
ನಿಮ್ಮ ಅಕ್ಕ ಯಾರ ಜೊತೆನೂ ಮಾತಾಡಂಗಿಲ್ಲ, ನೀವ್ಯಾಕೆ ಇಷ್ಟ ಹುಡುಗಾಟ ಮಾಡ್ತೀರಿ?
ಇದ್ದಿದ್ದಂಗ ಹೇಳಿದ್ರ ಹುಡುಗಾಟ ಅಂತೀಯಲ್ಲ, ಖರೇನು ನಮ್ಮ ಮಾವನ್ ಮದಿವೆ ಆಗಕದೆ ನಾನ. ಬೇಕಾರ ನಮ್ಮ ಅಕ್ಕನ ಹೋಗ್ ಕೇಳ.
ಚಲೋ ಅದಿರ್ ತಗೋರಿ, ಮಾವ ಸೊಸಿ ಏನ್ರ ಹುಡುಗಾಟ ಮಾಡ್ತಿರ್ಬೇಕ.
ನೋಡ, ನನಗ್ ಸಿಟ್ ತರ್ಸ್ಬೇಡ. ನಾನ ನಮ್ಮ ಮಾವನ್ ಮದಿವೆ ಹಾಕದೇನಿ, ನಾನೇ ಈ ಮನಿ ಸೊಸಿ.
ನೀವ ಅವ್ರ ಮದ್ವೆ ಆದ್ರ ಮತ್ ನಿಮ್ ಅಕ್ಕ ಎಲ್ ಹೋಗ್ಬೇಕ?
ನಮ್ಮ ಅಕ್ಕನು ಇರ್ತಾಳ, ನಮ್ಮ ಮಾವನು ಇರ್ತಾನ, ನಾವೆಲ್ಲಾರು ಕೂಡ ಇರ್ತೇವಿ.
ನೀವ್ ಮಾತ್ ಕೇಳಾಕತ್ತಿದ್ರ ನನ್ ತಲಿ ಹುಚ್ಚಿಡ್ದಂಗ ಆಗತ್ತಿ, ನನ್ ಕೆಲ್ಸದ ನಾ ಹೋಗ್ತೀನಿ.
ಯಾರು ನನ್ ಮಾತ್ ನಂಬವಲ್ರು. ನಮ್ಮ ಮಾವನ್ ಕಡೆನ ಹೇಳಸ್ಬೇಕ್ ಎಲ್ಲಾರ್ಗು, ಅಂದ್ರ ಬುದ್ಧಿ ಬರ್ತದ.
ಏ ರುಕೋ, ಏ ರುಕೋ, ಎಲ್ ಬಾರ್ಲಿಕ್ಕಿ? ಇವೇ ಏನ್ರ ಕಾರ್ಬಾರ್ ಮಾಡಿ ತೋಟಕ್ಕೆ ಏನ್ರ ಕರ್ಕೊಂಡ್ ಹೋದ್ ಹೆಂಗ?
ಯಾರು ದಗದನ ಮಾಡಲ್ಲ ನೋಡು, ಹೊತ್ತು ಹೊಕ್ಕೈತೆ ಬರ್ತೈತೆ.
ಏ ಮಾವ, ನಾ ನಿನ್ ಸಂಬಂಧ ಊರಿಗ್ ಬಂದ್ರ ನೀ ಎಲ್ಲೆಲ್ಲ ಅಡ್ಡಾಡತ್ತಿಯಲ್ಲ.
ರೊಕ್ಕು, ನಿನ್ನೂ ಹೊಲಕ್ ಕರ್ಕೊಂಡ್ ಬರ್ಬೇಕೇನ? ನಿನ್ನ ಏನ್ರ ಹೊಲಕ್ ಕರ್ಕೊಂಡ್ ಬಂದೆ ಅಂದ್ರ ನಿಮ್ಮ ಅಕ್ಕ ನನ್ನ ಹೆಸರ ಮ್ಯಾಗ ಅಳತಾಳ. ಅದಕ್ಕ ನೀನ್ ಅಲ್ಲೇ ಮನ್ಯಾಗ ಬಿಟ್ಟು ಬಂದಿದ್ದು. ನೀ ಯಾಕೆ ಬಂದ್ ಹೊಲಕ್ಕೆ? ಅಲ್ಲೇ ಮನ್ಯಾಗ ಇರ್ಬೇಕಿಲ್ಲ.
ಅದ್ ಬಿಡ, ಅದ್ ಯಾವಕ್ಕೆ ಕೆಲಸಕ್ಕೆ ಬಂದಾಳಲ್ಲ, ಆಕಿಗ್ ಹೋಗಿ ಹೇಳಿ ನಾನ್ ನಿನ್ ಮದ್ವೆ ಆಗೋದು ಅಂತ ಹೇಳಿ.
ಮದಿವೆ ಏನಿನ ಎಷ್ಟ್ ಹುಡುಗಾಟ ಮಾಡ್ತೀನ? ನಿಮ್ಮ ಅಕ್ಕ ಗೊತ್ತಾದ್ರ ನನ್ ಸಣ್ಣ ಕಡ್ದ ಬಿಡ್ತಾಳ.
ಮತ್ ಯಾಕ್ ಬಂದಿ ನಿಮ್ ಊರಿಗೆ? ಮಾಡೋ ಕಾರ್ಬಾರ್ ಎಲ್ಲ ಮಾಡಿ ಕೈ ಕೊಟ್ರು ನೋಡ ಮತ್ತ.
ಅಲ್ಲ, ನಾವು ಸೊಸೆ ಅಂತ ಹುಡುಗಾಟ ಮಾಡಿದ ತಪ್ಪಾತೇನ? ಇರ್ಬೇಕು ಮಾವ ಸೊಸಿ ಹುಡುಗಾಟ ಇಟ್ಟಿರ್ಬೇಕು ಆಟಿರ್ಬೇಕು. ಏನ್ ತೀರಾ ಮೈ ಮ್ಯಾಗ ತಗೊಂಡಿಲ್ಲ ಇದನ್ನ.
ಹಾ, ಏನೇನ್ರ ಹೇಳಿ ತಪ್ಪಸ್ಕೊಳಕ್ ಹೋಗ್ಬೇಡ. ನಾವ್ ಕಾಲೇಜ್ ಬಿಟ್ಟಿದ್ದು, ಊಟ ಬಿಟ್ಟಿದ್ದು ಎಲ್ಲಾ ನಿನ್ ಸಂಬಂಧ.
ನೀ ಕಾಲೇಜ್ ಬಿಟ್ಟು ಊಟ ಬಿಟ್ಟು ಈಗ ನಾನು ಊಟ ಬಿಡಿಸ್ಬೇಕತ್ತೇನ? <laughs> ಹುಡುಗಾಟ ಮಾಡ್ದಾಕ ಒಂದ್ ಮಿತಿ ಮಿತಿ ಇರ್ತೈತಿ. ಹ್ಮ್, ಬಾ ಬಾ ಮನಿಗ್ ಹೋಗ್ ಬಾ.
ಮನಿಗ್ ಹೋಗೋದಿರ್ಲಿ ಮಮ್ಮ, ಆಕಿ ಅಲ್ಲಿ ಯಾವಕ್ಕೆ ಕೆಲಸಕ್ಕೆ ಬಂದಾಳ, ಆಕಿ ಹೋಗಿ ಹೇಳಿ ನೀನು.
ಏನ್ ಹೇಳುದ?
ನಾ ನಿನ್ ಮದ್ವೆ ಆಕೇನಿ ಅಂತ ಹೇಳಿ.
ದೊಡ್ಡ ವಜ್ಜೆ ಆಯ್ತಪ್ಪ ಇದು. ಮಾತಾಡ, ಯಾರು ತೋರ್ಸ್ಬಾ?
ಹಾ ಕೆದಾಳಲ್ ಮಮ್ಮ, ತೆಳ್ಳಗ ಬೆಳ್ಳಗ ಆಕಿನ ನೋಡು.
ಯಾರು ಗಂಗವನ್ ಸುದ್ದಿ ಹೋದ್ಲನಕಿ. ಬಾ ತೋರ್ಸಾಕತ್ ಬಾ, ಯಾರು ತೋರ್ಸಾಕತ್?
ಮಾವ ಈಕಿನ ನೋಡು ಮಾವ, ನಾನ್ ನಿನ್ ಮದ್ವೆ ಆಗ್ತೇನಂದ್ರ ಹುಡುಗಾಟ ಮಾಡ್ತೀಯನ ಅಂತ ಕೇಳ್ತಾಳ.
ಎಷ್ಟ್ ಹುಡುಗಾಟ ಮಾಡ್ತಾಳ್ರಿ ನಿಮ್ ಸೊಸಿ. ನಿಮ್ ಮದ್ವಿ ಆಗ್ತಾತ್ ಹೌದ್ರಿ?
ಕೇಳಕತ್ತಲ್ಲ ಹೇಳ ಮಾಮ.
ಗಂಗವ್ವ ಸೊಸಿ ಅದಾಳ, ಆಕಿ ಹೇಳೋದು ಆಗುದಿಲ್ಲ. ಹೌದು, ನಾವಿಬ್ರು ಮದುವೆ ಆಗೋರ್ದೇವಿ. ಯಾಕ ನೀ ಯಾಕ ಆಕಿ ತಿಡ್ ತಿಡ್ ಮಾತಾಡಿ?
ಗೊತ್ತಾತಿಲ್ಲ ನಾನು ನಮ್ಮ ಮಾವ ಮದ್ವೆ ಆಗ್ತೇನೆ ಅಂತ ಹೇಳಿ. ಯಾರ ಕೇಳಿದ್ರೆ ಹಿಂಗ ಹೇಳೋಗು.
ಹ್ಮ್
ಚಲೋ ಆಯ್ತ್, ಮದ್ವಿ ಕರೀರಿ, ಊಟ ಮಾಡ್ಕೊಂಡ್ ಹೋಗ್ತೀವಿ.
ಹ್ಮ್ ಆತ್, ಈಗರ ಸಮಾಧಾನ ಆತಿಲ್ಲ?
ಹ್ಞೂ ಮಾವ.
ಹ್ಮ್ ಆಯ್ತ್, ಮನಿ ನಡೀನ.
ಈ ಇಬ್ರು ಒಟ್ಟಿಗೆ ಹೋಗಂ ಬಾ ಮಾವ.
ನಿಮ್ಮ ಅಕ್ಕ ಏನ್ರ ಅಂತಾಳ, ನೀ ಮುಂದ್ ನಡಿ, ನಾ ಹಿಂದ್ ಬರ್ತೀನಿ. ಹ್ಮ್ ಹೋಗ.
ಹ್ಮ್ ಸರಿ. ನಮ್ಮ ಮಾವ ನನ್ ಮದ್ವೆ ಆಗ್ತಾನಂತ ಎಲ್ಲಾರು ಮುಂದೆ ಹೇಳ್ತಾನ.
ಆ, ಗಂಗವ್ವ, ಆ, ಏನೋ ತಿಳ್ಕೊಳಕ್ ಹೋಗ್ಬೇಡ. ಆಕಿ ಹುಡುಗಾಟ ಮಾಡ್ತಾಳ ನಾನು ಸೊಸಿ ಗೊತ್ತೈತಿಲ್ಲ. ಮದ್ವೆ ಮದ್ವೆ ಅಂತೇಳಿ ಹುಡುಗಾಟ ಮಾವ ಸೊಸಿ ಅಟ್ಟು ಮಾಡಬಾರ್ದೇನ?
ಚಲೋ ಐತಿ ನಿಮ್ ಹುಡುಗಾಟ. ನನ್ ಜೊತಾನು ಹಿಂಗ ಹುಡುಗಾಟ ಮಾಡಿ ಇಲ್ಲಿ ತಂದಿಟ್ಟಿರಿ.
ಲೇ ಗಂಗಾ, ನಂದ ನಿಂದ ವಿಚಾರ ಬೇರೆ, ಆ ಮನ್ಯಾನ ಸೊಸಿ ವಿಚಾರ ಬೇರೆ. ಯಾಕೆ ಸಿಟಿಗಿರಾಕತಿ? ಹಾ,
ನಿಮ್ ಬಾಯಿ ಮಾತ್ಲೇನ ಬತ್ತಲ್ಲ ಮನ್ಯಾನವ್ರು ಹೊರಗಿನವ್ರು ಅಂತ.
ನಾನು ಹೆಂತಿದ್ರು ನೀನ್ ಏನ್ರ ಬಿಟ್ಕೊಟ್ಟಿನೇನ?
ಕೈ ತೆಗೀರಿ,
ಯಾಕ?
ಹೋಗ್ರಿ. ಸೊಸಿ ಬಾ ಅಂತ ಕರ್ಯಾಕತ್ತಳಲ್ಲ, ಹೋಗ್ರಿ.
ಏ ಏ ಗಂಗು, ಏ ಗ- ಇನ್ನು ಯಾರು ಸಮಾಧಾನ ಮಾಡ್ಬೇಕಪ್ಪ? ಮನ್ಯಾಗ ಹೆಂಡತಿನ ಸಮಾಧಾನ ಮಾಡ್ಬೇಕು, ಸೊಸಿನ ಸಮಾಧಾನ ಮಾಡ್ಬೇಕು, ಈಕಿನ ಸಮಾಧಾನ ಮಾಡ್ಬೇಕು. ಮನೆಗೆ ಹೋದ್ರಕ್ಕೆ ಜಗಳ ತೆಗಿತಾಳ, ಒಂದ್ ತಾಸು ತಗೊಂಡು.
ಏ ರುಕ್ಕು, ನಾ ನಿನ್ ಒಡ ಹುಟ್ಟಿದ ಹಕ್ಕ ಅದೀನಿ. ನಿನಗ ನನ್ ಸಂಸಾರ ಮ್ಯಾಗ ಯಾಕ ಕಣ್ಣು? ನನಗ್ ನೀನು ಚಲೋ ಬಯಸ್ಬೇಕ, ಆದ್ರ ನೀ ಹಿಂಗ್ಯಾಕ್ ಮಾಡಾಕತ್ತಿ?
ನಂಗ್ ಮಾವ ಅಂದ್ರ ಬಾಳ ಇಷ್ಟ, ನಾ ಅವ್ರನ್ನ ಮದ್ವೆ ಆಗ್ತೇನೆ.
ನಿಮ್ಮ ಮಾವ ನನಗ ತಾಳಿ ಕಟ್ಟ್ಯಾನ, ನನ್ ಜೋಡಿ ಬಾಳೆ ಮಾಡಾಕತ್ತಾನ, ಅದರ ಗೊತ್ತೈತಿ ನಿನಗ?
ನಿನ್ನಂಗ್ ಮಾವ ನನಗೂ ತಾಳಿ ಕಟ್ತಾನ, ನನ್ ಜೊತೆನೂ ಬಾಳೆ ಮಾಡ್ತಾನ. ನಾನು ಮಾವ ಹೆಂಗದೇವಂತ ನಿಂಗ ಗೊತ್ತೈತಿಲ್ಲ.
ಅಲ್ಲ, ನಿಮ್ಮ ಮಾವಗರ ಬುದ್ಧಿ ಇಲ್ಲ, ಅದ್ ನಿನಗೂ ಬುದ್ಧಿ ಬೇಡ. ಇದ್ಯಾಕ ನಂಗ್ ಸರಿ ಕಾಣವಲ್ ನೋಡು.
ಅಕ್ಕ, ನಮ್ಮ ಮಾವನ್ ಸಂಬಂಧ ಕಾಲೇಜ್ಗೆ ಹೋಗೋದು ಬಿಟ್ಟೇನಿ, ಊಟಾನು ಬಿಟ್ಟೇನಿ, ನಂಗದು ಗೊತ್ತಿಲ್ಲ. ನಾ ಮಾವನ್ ಜೊತೆ ಚಲೋ ಇರ್ಬೇಕಷ್ಟ.
ನೀ ಚಲೋ ಇರ್ಬೇಕಲ್ಲ, ನಕ್ಕೊಂತ ಇರ್ಬೇಕಿಲ್ಲ, ಹಿಂಗ ನಕ್ಕೊಂತ ಇದ್ಬಿಡು. ಅದೆಲ್ಲ ಬಿಟ್ಟೆ ನಿಮ್ಮ ಮಾವನ್ ಮದ್ವೆ ಹಾಕಿನ ಅಂತ ಹೇಳ್ತಿಲ್ಲ, ನಿನಗರ ಚಲೋ ಅನ್ಸುತ್ತಾನೆ?
ಅಕ್ಕ, ನಾ ನಿನ್ ತಂಗಿದ್ದೀನಿ, ನನ್ ಮಾತ್ ಅಷ್ಟು ಕೇಳಲ್ಲ ನೀ.
ಏ ರುಕ್ಕು, ನೀ ಯಾವ ಹುಡ್ಗನ್ ಜೋಡಿ ಮದ್ವೆ ಹಾಕಿನ ಅಂತೇಳ, ಆ ಹುಡ್ಗನ್ ಜೋಡಿ ಹೌದನ್ನಂಗ್ ಮದ್ವಿ ಮಾಡ್ಕೊಡ್ತೀನಿ. ಆದ್ರ ನೀ ಇದೇನೇ ಹೇಳಾಕತ್ತಿಯಲ್ಲ, ಅದ್ ನನಗ್ ಆಗುದಿಲ್ಲ.
ಅಕ್ಕ, ನಮ್ ಮದ್ವೆ ಆದ್ರ ಮಾವನ್ ಜೊತೆ, ಇಲ್ಲ ಸತ್ರು ಯಾರನ್ನೂ ಮದ್ವೆ ಆಗಲ್ಲ.
ಏನಿಕೆ ಎಷ್ಟ್ ಹೇಳಿದ್ರು ತಿಳ್ಕೊಳವಳಾಗಿಲ್ಲಲ್ಲ.
ಅಕ್ಕ, ನಾ ಏನ್ ಮಾವನ್ ಜೊತೆ ನಿನಗ್ ಚಲೋ ಇರ್ಬೇಡ ಅಂತ ಹೇಳಕತ್ತಿಲ್ಲ. ನೀನು ಚಲೋ ಇರು, ನಾನು ಚಲೋ ಇರ್ತೇನಿ. ನಾ ನಿನ್ನ ಗಡ್ಡಿ ಆಗಲ್ಲ, ನೀ ನನ್ನ ಗಡ್ಡಿ ಆಗ್ಬೇಡ.
ಹಂಗಲ್ಲ ರುಕ್ಕು ಅದು.
ಏನು ಹೇಳ್ಬೇಡಕ್ಕ, ನನಗ್ ಮಾವು ಬೇಕಂದ್ರ ಬೇಕು ಅಷ್ಟ.
ಏ ರುಕ್ಕು, ಏ ಗಂಗಾ ನಿಂದ್ರಿಲ್ಲ. ನನ್ ತಂಗಿ ತೋಟಕ್ ಬಂದಿದ್ಲನೆ? ಯಾರ್ ಜೋಡಿ ಬಂದಿದ್ಲಕ್ಕಿ? ನಿನ್ ಏನ್ರ ಕೇಳಿದ್ಲನೆ?
ಹಾ, ಒಬ್ರ ಬಂದಂಗಿದ್ರಿ, ನನ್ ಜೊತಾನು ಮಾತಾಡದ್ರಿ.
ಏನ್ ಮಾತಾಡಿದ್ಲಿ ನಿನ್ ಜೋಡಿ?
ಹುಡುಗಾಟ್ ಮಾಡ್ತಾರ ಹೇಳ್ರಿ ಬಾಳ. ಏನೋ ಮಾವ ಸೊಸಿ ಮದ್ವೆ ಆಗ್ತಾರಂತ್ರಿ.
ಹುಡುಗಾಟ ಅಲ್ವಾ ಅದು? ನನ್ ತಂಗಿ ಅದ್ನ ತಲೆ ತಗೊಂಡ್ಬಿಟ್ಟಾಳ.
ಯಾವ್ದ್ ಹುಡುಗಾಟೋ ಏನ್ ಸುದ್ದಿಯೋ ನನಗಂತೂ ಏನೂ ಗೊತ್ತಿಲ್ರಿ. ನನ್ ಮೇಲಂತೂ ಬರಾಕ್ ಹೋಗ್ಬೇಡ್ರಿ.
ಗಂಗವ್ವ, ನನ್ ಗಂಡ್ ಮಾಡ ಕಾರ್ವಾರಿಂದ ಎಲ್ಲಾರ್ಗು ಬೈದಾದ್ನ, ಈಗ ನನ್ ಕುತ್ತಿಗೆ ಬಂದೈತ್ ನೋಡು.
ಅಂದ್ರ ರೀ ನೀವೇನ್ ಹೇಳಾಕತ್ತೀರಿ?
ಮೊನ್ನೆ ನನ್ ತಂಗಿ ಊರಿಗೆ ಬಂದಿದ್ಲು, ಹಾಗ ಮಾಡ್ಬಾರ್ದೆಲ್ಲ ಕಾರ್ವಾರ್ ಮಾಡ್ಬಾರ್ದನ. ಈಗ ಆಕಿ ಅದ್ನ ಮನ್ಸಿಗೆ ತಗೊಂಡು ಅವನ ಮದಿವೆ ಆಕಿನ ಅಂತ ಹೇಳಿ ಕುಂತಾಳ.
ಬೈದ್ ಬುದ್ಧಿ ಹೇಳ್ಬೇಕಿಲ್ರಿ, ಮತ್ತ ನಿಮ್ ಗತಿ ಹೆಂಗ್ರಿ?
ಗಂಡನ್ ಜೋಡಿ ಮಾತಾಡಕಿದ್ ನನಗ ಅಸಹ್ಯ ಅನಸತ್ತವ. ನೀನು ನಿನ್ ಗಂಡ ಸೇರಿ ಅವನ್ಗ ಒಂದಿಟ್ಟು ಬುದ್ಧಿ ಹೇಳ್ರಲ್ಲ.
ನಾವ್ ನಿಮ್ಮಲ್ ದುಡಿಯೋರಿ, ನಿಮಗ್ ಬುದ್ಧಿ ಹೇಳೋದ್ ಏನ್ ಚಲೋ ಅನಸ್ತತ್ರಿ? ನಮ್ ಮನ್ಯಾನವ್ರಿಗೆ ಹೇಳ್ತೀನಿ ಹೇಳ್ರಿ.
ಏನ್ ಮಾಡ್ತೀನಿ ನೋಡುವ, ನನ್ ಗಂಡನ ನನ್ ತಂಗಿನ ಇಬ್ಬರನ್ನೂ ಪಾರ್ ಮಾಡ.
ಅಕ್ಕ, ನೀವೇನ್ ಮನ್ಸಿಗೆ ಹಚ್ಕೋಬ್ಯಾಡ್ರಿ, ನಮ್ ಮನ್ಯಾನವ್ರ ಜೊತೆ ನಾ ಮಾತಾಡ್ತೀನಿ.
ನಿಮ್ಮ ಮಾವ ಮೋಸಗ್ರ ಅಂತ ನಾ ಹೇಳಲ್ವ, ನಿಮ್ಮ ಮಾವ ಮಾಡಿದ ಮೋಸ ಒಂದ ಎರಡ.
ನೀವೇನಾರ ಯಾಕೆ ಹೇಳ್ರಿ, ನಮ್ಮ ಮಾವ ಏನ್ ಅನ್ನೋದ ನನಗ್ ಗೊತ್ತೈತಿ.
ಈಗ ಎರಡ್ ದಿನ ಚಂದ ಅನಸ್ತದ, ಮುಂದ ಜೀವನ ಬಾಳ ವಜ್ಜ ಆತದ ನೋಡ.
ರುಕ್ಕು, ನಿಮ್ ಅಕ್ಕ ಉಗುಳ್ ನುಂಗಿ ಜೀವನ ಮಾಡಾಕತ್ತಾಳ, ಅಂತದ್ರಾಗ ನೀ ಅಡ್ಡಾಗೋದು ಯಾವ ಲೆಕ್ಕ?
ಹಾ, ಈಗ ಗೊತ್ತಾತ್ ನನಗ. ನಮ್ಮ ಅಕ್ಕ ಬಂದ ಇಲ್ಲಿ ಹೇಳಾಳನ, ಆಕಿ ಮಾತಾಡ್ದಂಗ ನೀವು ಮಾತಾಡತ್ತೀರಿ.
ಅವ್ರು ಹೇಳ್ದಂಗ ನಾವ್ಯಾಕ್ ಮಾತಾಡೋಣವ, ಅದ್ರಾಗ ನಮಗೇನ್ ಲಾಭ ಅದ?
ನಿಮ್ ಅಕ್ಕನ ಹೊಲ್ದಾಗ ಕೆಲ್ಸ ಮಾಡೋರ್ ನಾವ, ಅಂತದ್ರಾಗ ನಿಮ್ಗ್ ಒಳ್ಳೇದ ಬಯಸ್ಬೇಕಲ್ಲ.
ನಿಮಗಷ್ಟು ಒಳ್ಳೇದ ಬಯಸ್ಬೇಕಂತಿದ್ರ ನಂಗ ನಮ್ಮ ಮಾವಗ ಮದ್ವಿ ಮಾಡಿ ತೋರ್ಸ್ರಿ, ಅಲ್ಲಿ ನಿಮ್ ಒಳ್ಳೆ ಗುಣ ತೋರ್ಸುವಂತ್ರ.
ನಮ್ ಜೀವನದಾಗ ಆಟ ಆಡ್ದವ ಅವಂಗೇನ ಒಳ್ಳೇದ್ ಬಯಸುದು?
ಏನ್ ಹೇಳಕತ್ತಿ ನೀನ್?
ನೋಡವ್ವ, ನಾ ಹೇಳಿದ್ರ ಸುಳ್ಳು ಅನ್ಸುತ್ತ, ಬೇಕಾದ್ರೆ ನಿಮ್ಮ ಅಕ್ಕನ ಹೋಗಿ ಕೇಳು.
ಹೋಗ್ ನಮ್ಮ ಅಕ್ಕನು ಕೇಳ್ತೇನಿ, ಎಲ್ಲಾನು ಕೇಳ್ತೇನಿ, ಆದ್ರ ನಾ ಮಾತ್ರ ನಮ್ಮ ಮಾವನ್ ಮದ್ವೆ ಆಗೇಕಿನ.
ನೋಡವ್ವ, ಮದುವೆ ಅಂದ್ರ ಮಕ್ಕಾಟ ಅಲ್ಲ, ನೂರ್ ಸಲ ವಿಚಾರ ಮಾಡ.
ವಿಚಾರ ಮಾಡೇ ಮದ್ವೆಗ್ ಆತಿರೋದು.
ಹಿಂಗ್ಯಾಕ್ ನೋಡ್ತದ? ಸ್ವಲ್ಪ ನೀರ ಕೊಡು.
ಅಕ್ಕ, ಮಾವು ಬಂದಾನಲ್ಲ ಹೇಳ.
ಏನ್ ಹೇಳುದ?
ಅದ ಮದ್ವಿದು.
ಈಕ ಏನ ಅನ್ನಕತ್ತಾಳ ನೋಡ್ರಿ.
ರುಕು, ಏನದು ನಿಮ್ಮ ಅಕ್ಕ ಕಿರಿಕಿರಿ ಹಚ್ಚಿ ಏನ್ ಮದಿವಿ? ಹ್ಮ್
ಹೇಳಿನಿಲ್ ಮಾವ ನಾ ನಿನಗ ನಿನ್ ಮದ್ವಿ ಆಗ್ತೇನಂತ, ಅದನ್ನು ಅಕ್ಕಗ ಹೇಳಿನಿ.
ಆ ಹುಡುಗಾಟ ಎಟ್ಟಿರ್ಬೇಕು ಅಟ್ಟ ಇರ್ಬೇಕು, ಅದನ್ನ ಸಿಟ್ಟಿಗೆ ತಗೊಂಡ್ರೆ ಹೆಂಗ? ಹುಡುಗಾಟ ಮಾಡ್ತಾಳ ಸುಮ್ಮ
ಹುಡುಗಾಟ ಅದು ಏನು ಇಲ್ಲ, ನಾನ್ ಇನ್ನ ಮದ್ವಿ ಆಗ್ತೇನಿ, ಇಲ್ಲಂದ್ರ ಸಾಯ್ತೇನ್ ನೋಡ್ ನಾನು.
ನಿನಗೇನ್ ಅನ್ಬೇಕ ಇನ್ನ? ಕಮ್ಮನ ಹುಡುಗಿನ ಜೀವನನ ಹಾಳ್ ಮಾಡಿಟ್ಟಲ್ಲ.
ಸುಮ್ ಕೊಂದ್ರೇನ ಅಕ್ಕಿ ಏನ್ರ ಆತ ಅಂತೇಳಿ ನೀವು ಅದಾಡಕ್ ಹೋಗ್ಬೇಡ. ರುಕು, ಅದನ್ನೇನ ತಲೆನ್ ತೆಗ್ದಾಕ್ ಬಿಡು. ಏನ್ ಮದಿವಿ? ನಿಮ್ಮ ಅಕ್ಕ ತಾಳಿ ಕಟ್ಟಿನ ಎಲ್ಲಿಗ ಅಟ್ಟೆಲ್ಲ ಗೊತ್ತಿದ್ರು ಮತ್ ಮದಿವೆ ಹತ್ನೈತಿಲ್ಲ.
ಏ ಮಾವ, ಮರ್ತೇನ? ಇದೆಲ್ಲಾ ಸರಿ ಇರಲ್ ನೋಡ.
ಈಗ ಏನಾರ ಅಂತ ಅವ್ರ ಮನಿಗ್ ಗೊತ್ತಾತಂದ್ರ ಅವ್ರ ಏನ್ ಅನ್ನಕಿಲ್ಲ ಹೇಳ. ನಿನಗ್ ಬಿಟ್ಟಿದ್ದು ಅವ್ರಿಗ್ ಬಿಟ್ಟಿದ್ದು.
ನಿಮ್ದು ನಿಮ್ದು ಏನ್ರ ಮಾಡ್ಕೋರಿ ಅಕ್ಕ. ಮಾವ್ ನನ್ ಕೊಳ್ಳಿಗ್ ತಾಳಿ ಕಟ್ಟ ಮಟ ನಾ ಎಲ್ಲೂ ಹೋಗಂಗಿಲ್ಲ.
ಸೊಸಿಯತ್ ಹುಡುಗಾಟ ಮಾಡಿದ್ಕ ಕುತ್ತಿಗೆ ಬತ್ತಲ್ಲ ಇದು. ಒಟ್ಟ ಮನಿಗ್ ಬಂದ್ರ ನೆಮ್ಮದಿಲ್ಲ ನೋಡು. ಇಟ್ಟು ದಿನ ನೀ ಕಾಡ್ತಿದ್ದಿ, ಇನ್ ಯಾಕೋ ಕೂಳ್ ಬಿಟ್ಟಾಳ ಸಾಲಿ ಹೋಗಳ ತಿಕ್ಕಿನ ಕರ್ಕೊಂಬಂದ್ರ ಈಕಿ ತಲೆ ತಿನ್ನಾಕತ್ಲ.
ರುಕ್ಕು, ನೀ ಏನ್ ಹೇಳ್ತಿ ಹೇಳ, ನಾವೆಲ್ಲಾ ಕೇಳ್ತೀವಿ. ಆದ್ರ ಈ ವಿಚಾರ ನಿನ್ ತಲೆಯಿಂದ ತೆಗದ್ ಹಾಕವ.
ಅಕ್ಕ, ನೀ ಇದೊಂದ್ ವಿಚಾರ ಬಿಟ್ಟು ಏನ್ರ ಹೇಳ, ನಾನು ಕೇಳ್ತೇನಿ. ಆದ್ರ ಮಾವನ್ ಮಾತ್ರ ನಾನ ಮದ್ವೆ ಆಗಕಿ.
ಈಕಿ ಏನ್ರ ನನ್ ಗಂಡನ್ ಮದ್ವೆ ಆದ್ಲ ಅಂತಂದ್ರ ಅಕ್ಕ ತಂಗಿಯರೆಲ್ಲ ಜಗಳ ಹಕ್ಕೇತಿ. ನಾ ಏನ್ ಮಾಡ್ಬೇಕೀಗ?
ನೀ ಏನ್ ವಿಚಾರ ಮಾಡ್ಬೇಡಕ್ಕ, ಮಾವನ್ ಮದ್ವೆ ಆದ ತಕ್ಷಣ ನಾ ಏನ್ ನಿನ್ನ ಮನಿಯಿಂದ ಹೊರಗ್ ಹಾಕಂಗಿಲ್ಲ. ಮಾವ, ಮಂದಿ ಬಾಳ್ ಮಾತಾಡಕತ್ತಾರ. ನೀ ನನ್ ಕುತ್ತಿಗೆಗ್ ತಾಳಿ ಕಟ್ಟಿದ್ಮೇಲೆ ಯಾವ ಹುಡುಗಿನೂ ಕಣ್ಣೆತ್ತಿ ನೋಡಂಗಿಲ್ಲ.
ಏನ್ ರುಕ್ಕು ನೀ ಮಾತಾಡೋ ಮಾತಾ? ಏನೋ ಇಷ್ಟು ದಿನ ಹುಡುಗಾಟ ಮಾಡ್ತೈತ್ ಸುಮ್ಮಿದ್ರ ತೀರಾ ಇದನ್ನ ಮನ್ಸಿಗೆ ಹಚ್ಕೊಂಡಿಲ್ಲ. ನಿನಗ ನಾ ತಾಳಿ ಕಟ್ಟಿದ್ರ ನಿಮ್ಮ ಅಕ್ಕಿನ ಹೋಗ್ಬೇಕ?
ಮಾವ, ನಿನಗ್ ತಿಳಿಬೇಕ, ಅಕ್ಕನ್ ಬಗ್ಗೆ ವಿಚಾರ ಮಾಡಂಗಿಲ್ಲ, ನೀ ನನ್ ಬಗ್ಗೆ ವಿಚಾರ ಮಾಡ್ಬೇಕ.
ಏನೋ ಮಾವ ಸೊಸೆ ನನ್ನ ಹುಡುಗಾಟ ಒಳಗ ಸ್ವಲ್ಪ ಗದ್ಲಾಗೈತಿ, ಅದನ್ನ ನೀ ಇಟ್ಟ ಮುಂದ್ ವರ್ಸಾಕತ್ತಿ ಅಂದ್ರ ನೋಡ್ದವ್ರಿಗೆಲ್ಲ ಅಸಹ್ಯ ಅನಸ್ತೈತ್ವಾ? ಬೇಡ, ನೀ ಯಾವ ಹುಡುಗನ ಕೈ ಮಾಡಿ ತೋರ್ಸಿ ತೋರ್ಸು, ಅವ್ನ ಜೋಡಿ ಮದ್ವಿ ಮಾಡ್ತೀನಿ. ಆದ್ರ ನಾನ ಅಂತ ಕುಂದ್ರಾಕ್ ಹೋಗ್ಬೇಡ.
ಏನೂ ತಿಳಿಲಾರ್ದಕ್ಕೆ ನಾನು ನಿನ್ ಬಿಟ್ಟು ಇರ್ಲಾರ್ದಂಗ ಮಾಡಿ, ನನಗದು ಗೊತ್ತಿಲ್ಲ. ನೀ ನನ್ ಮದ್ವೆ ಆಗ್ಬೇಕ ಅಷ್ಟ.
ಏನ್ ಮದ್ವಿ ಬಂದ ಏನಾಗತಿ? ನೀವ್ ಒಳ್ಳೆ ಒಳ್ಳೆ ಮದ್ವಿ ಮದ್ವಿ ಅನ್ನಕತ್ರ ಮದ್ವಿ ಆಗೋದ್ ಆಗಲ್ಲ ನನಗ. ನೀನ್ ಹುಚ್ಚಾಟ ಮಾಡ್ಯಾನ?
ಹೇ ಮಾವ, ಚಾಲೆಂಜ್ ಮಾಡಿ ಹೇಳ್ತೇನಿ, ನೀ ನನ್ ಮದ್ವೆ ಆಗೇ ಹಾಕಿ, ಇಲ್ಲಂದ್ರ ನನ್ ಹೆಣ ನೋಡ್ತಿ ನೋಡ.
ಯಾರ್ ಕೇಳಿದ್ರು ಮಾವನ್ ಬಗ್ಗೆ ಬರೀ ಕೆಟ್ಟದ ಹೇಳಕತ್ತಾರ. ನೀನ ಹೇಳಿಲ್ಲ ಎಲ್ಲಾರ್ಗು ಮಾವನ್ ಬಗ್ಗೆ ಕೆಟ್ಟದ್ ಹೇಳಂತ.
ನಿಮ್ಮ ಅವನ್ ಬಗ್ಗೆ ಕೆಟ್ಟದೇಳಿ ನನ್ ಗಂಡನ್ ಮರ್ಯಾದೆ ನಾನ ಕಳಿಲೇನ್?
ಗಂಡನ್ ಮರ್ಯಾದೆ ಉಳಿಸ್ಕೋಬೇಕಂತಿದ್ರ ನನಗ ಮಾವಗ ಮದ್ವಿ ಮಾಡ.
ಇಲ್ಲಂದ್ರ ಏನ್ ಮಾಡ್ತಿ?
ನೋಡಕ್ಕ, ನನಗ್ ಸಿಟ್ಟು ತರ್ಸ್ಬೇಡ. ನನಗ್ ಸಿಗ್ಲಿಲ್ಲ ಅಂದ್ರ ನಿನಗೂ ಸಿಗ್ಲಾರ್ದಂಗ್ ಮಾಡ್ತೇನಿ.
ಏಯ್ ಸಾಕ್ ಬಾಯ್ ಮುಚ್ಚು, ಎಷ್ಟ್ ಮಾತಾಡಕತ್ತಿಯಲ್ಲ ನೀ ಈಗ? ಯಾರೇನಂದಾರ ನಿಮ್ಮ ಅವನ್ ಬಗ್ಗೆ?
ಅಕ್ಕಿ ನಿಮ್ ಹೊಲಕ್ ಕೆಲ್ಸಕ್ ಬರ್ತಾಳಲ್ಲ, ಆ ಅಕ್ಕಿ ಅಕ್ಕಿ ಗಂಡ ಇಬ್ರು ಇದ್ದಿದ್ದ ಇಲ್ಲಾರ್ದ ಎಲ್ಲಾನು ಹೇಳಕತ್ತಾರ.
ಅವ್ರು ಇದ್ದಿದ್ದ ಹೇಳಾಕತ್ತಾರ, ಇರ್ಲಾರ್ದೇನ್ ಹೇಳಾಕತ್ತಿಲ್ಲ. ಆ ಗಂಗವ್ವ ಆ ಗಂಗವನ್ ಸಾಯ್ ಬಿಟ್ಟಿಲ್ಲ ನಿಮ್ಮ ಮಾವ. ಥು.
ಅದೇನ್ ಮಾಡ್ಯಾನ ಮಾಡ್ಯಾನ, ಆದ್ರ ಮಾವ ನಂಗ್ ತಾಳಿ ಕಟ್ಟಿದ್ಮೇಲೆ ಹೆಂಗ್ ನೋಡ್ಕೋಬೇಕಂತ ನನಗ್ ಗೊತ್ತದ.
ಏ ರುಕ್ಕು, ಹಿಂಗ್ ಮಾತಾಡಕ್ ಹೋಗ್ಬೇಡ, ಅದಕ್ ಶಾಣೆ ಹಾಗ ನೀನು ಸಾಲಿ ಕಲ್ತಿ.
ಹಿಂಗ ಮೆಲ್ಲಕ್ ಮಾತಾಡಿದ್ರ ನನ್ ಮನ್ಸೇನ್ ಕರ್ಗಲ್ಲಕ್ಕ. ನಾ ಮಾವನ್ ಬಾಳ ಇಷ್ಟಪಟ್ಟೇನಿ, ಮಾವನ ಮದ್ವೆ ಆಗ್ತೇನಿ.
ಏ ರುಕ್ಕು.